ವಾಂಗಿಬಾತ್
ಸಖತ್ತಾಯಿತು.
ನಾನಮ್ಮನ್ ಕೇಳೋಣವಾ ಹೇಗೆ ಮಾಡಿದ್ದಾರೆ ಪುಡಿ ಅಂತ. ಶ್ರೀನಿವಾಸತ್ತೆ,
ಅರೇ ಶ್ರೀನಿವಾಸಮ್ಮ, ಇವತ್ತು ವಾಂಗಿಬಾತ್ ಪೌಡ್ರ್ ಎಲ್ಲರೂ ಕೇಳ್ತಾ ಇದ್ದಾರೆ, ನಮ್ಗೆ ಪುಡಿಗಳು ಬೇಕು, ಮುಂಚೆ ನಮ್ಗೆ ಪುಡಿಗಳು ತೋರಿಸಿ ಅಂತ.
ಏನ್ ಮಾಡ್ತಾ ಇದ್ದೀರಾ? ಓಕೆ.
ಪೌಡ್ರ್ಗಳು ಅದಕ್ಕೋಸ್ಕರನೇ ಎಲ್ಲ ತೋರ್ಸೋಣ ಅಂತ, ಎಲ್ಲ ಪೌಡ್ರು ಒಂದೊಂದಾಗಿ ತೋರಿಸೋಣ ಅಂತ.
ಓಹೋ, ಹಾಗಾದ್ರೆ Kusuma's Brahamin Kitchen ಅಲ್ಲಿ ಇವತ್ತು ವಾಂಗಿಬಾತ್ ಪುಡಿ.
ವಾಂಗಿಬಾತ್ ಪುಡಿ ಇದು ಒಂದು ಇನ್ನೂರು ಗ್ರಾಮ್ ಇರುತ್ತೆ.
ಓಕೆ ಓಕೆ. ಕಾಲ್ ಕೆ ಜಿ ಅಂತಲೂ ಹೇಳ್ಬೋದಾ? ಇನ್ನೂರ ಐವತ್ತು ಕಡಿಮೆನೇ ಇರುತ್ತಾ?
ಇಲ್ಲ, ಕಾಲು ಕೆ ಜಿಗೆ ಐವತ್ತು ಗ್ರಾಮ್ ಕಡಿಮೆ ಇರುತ್ತೆ. ಹ್ಞೂ, ಇನ್ನೂರು ಗ್ರಾಮ್.
ಓಕೆ. ಹ್ಮ್
ಇದಕ್ಕೆ ಎಣ್ಣೆ ಹಾಕಿಲ್ಲ, ಡ್ರೈ ರೋಸ್ಟೇ ಮಾಡ್ಕೋಬೇಕಿದು.
ಹ್ಮ್
ಎಣ್ಣೆ ಎಲ್ಲದಕ್ಕೂ ಹಾಕಬಾರ್ದು, ಏನಂತಂದ್ರೆ ಕ ವಾಸನೆ ಬಂದ್ಬಿಡುತ್ತೆ ಬೇಗ, ಜಾಸ್ತಿ ದಿನ ಇಡೋಕ್ಕಾಗಲ್ಲ ಇದು ಟಿಪ್ಪು.
ಹ್ಮ್ ಓ, ಅದೊಂದು ಟಿಪ್ಪು, ಎಣ್ಣೆ ಹಾಕದೇ
ಅದಕ್ಕೋಸ್ಕರ ಸ್ವಲ್ಪ ಲಾಸ್ಟ್ ಲಾಸ್ಟಿಗೆ ಚಕ್ಕೆ ಲವಂಗ ಆ ಥರ ಇದ್ದದಕ್ಕೆ ಮಾತ್ರ ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೋಬೇಕು, ವಾಸನೆ ಚೆನ್ನಾಗಿ ಬರಲಿ ಅಂದ್ಬಿಟ್ಟು
ಹ್ಮ್ ಇವಾಗ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀರಾ?
ಮಾಡಿದ್ದೀನಿ. ಇದು ಅಳತೆ, ಇದು ಒಂದು ಧನಿಯಾ ಇದ್ರ ತಗೊಂಡಿವೆಯಲ್ಲ, ಈ ಎರಡು ಮೆಣಸಿನ್ಕಾಯಿ ತಗೋಬೇಕು.
ಹ್ಮ್ ಹಾ, ಓಕೆ. ಒಂದ್ ಬಾಕ್ಸ್ ಧನಿಯಾ ಅಂದ್ರೆ ಇನ್ನೂರು ಗ್ರಾಮ್ ತಗೊಂಡಿದ್ವಿ.
ಇದು ಎರಡು ಹಾ ಇದು ಎರಡು ಇದು ತಗೋಬೇಕು ಮೆಣಸಿನ್ಕಾಯಿ.
ಹ್ಮ್
ಇದ್ರಲ್ಲೇ ಏನಕಂದ್ರೆ ನಾ ಬರೀ ಬ್ಯಾಡಗಿಕಾಯಿ ತಗೊಂಡಿದ್ದೀನಿ.
ಹಾ
ನಿಮಗೆ ಖಾರ, ಇದು ಖಾರ ಜಾಸ್ತಿ ಬೇಕು ಅಂದ್ರೆ ನೀವು ಅರ್ಧ ಗುಂಟೂರು ಅರ್ಧ ಬ್ಯಾಡಗಿ ತಗೋಬಹುದು.
ಹ್ಮ್ ಗುಂಟೂರು.
ಇಲ್ಲಾಂದ್ರೆ ಘಾಟ್ ಬಂದ್ಬಿಡುತ್ತೆ ಬರೀ ಒಣ ಮೆಣಸಿನ್ಕಾಯಿ ಆದ್ರೆ. ಮೂರು ಸ್ಪೂನ್ ಹಾಕೊಂಡಿದ್ದೀನಿ ಇದ್ರಲ್ಲಿ ಅಷ್ಟೇ,
ಈ ಘಾಟ್ ಹೋಗೋದಕ್ಕೋಸ್ಕರ ಎಣ್ಣೆ.
ಹೋಗೋದಕ್ಕೋಸ್ಕರ ಎಣ್ಣೆ ಅಷ್ಟೇ. ಇಲ್ಲ ತುಂಬಾ ಘಾಟ್ ಬಂದ್ಬಿಡುತ್ತೆ ಮೆಣಸಿನ್ಕಾಯಿ. ಇದು ಚೆನ್ನಾಗಿ ಹುರ್ಕೋಬೇಕು ಮೆಣಸಿನ್ಕಾಯಿ.
ಇವಾಗ ಇದಾಗಿದ್ಯಾ?
ಆಗಿದೆ, ಹುರಿಬೇಕಿದು, ಕ್ರಂಚಿ ಕ್ರಂಚಿಯಾಗಿ ಇರುತ್ತಲ್ಲ, ಹಂಗಾಗಿ ಸೌಂಡ್ ಬರುತ್ತೆ ನೋಡ್ಗೆ.
ಹೆಂಗ್ ಗೊತ್ತಾಗುತ್ತೆ? ಹ್ಮ್ ಹ್ಮ್ ಹ್ಮ್
ಸೌಂಡ್ ಬಂದರೆ ಆಗಿದೆ ಅಂತ ಅರ್ಥ.
ನಿಮ್ಗೇನ್ ಕೈ ಬಿಸಿನೇ ಆಗಲ್ವಾ?
ಮೆಣಸಿನ್ಕಾಯಿ ಇಲ್ಲ, ಆಗಲ್ಲ, ಆಗಿದೆ ಇವಾಗ ಇದು ತೆಗೆದ್ಬಿಡೋದು.
ಹ್ಮ್
ಯಾವಾಗಲೂ ಸಿಮ್ಮಿಗಿಟ್ಟೆ ಹುರ್ಕೋಬೇಕು, ಇಲ್ಲ ಅಂದರೆ ನಿಂಗೆ ಘಾಟ್ ಬಂದ್ಬಿಡುತ್ತೆ ಮೆಣಸಿನ್ಕಾಯಿ.
It's
ಒಂದು ಐದಾರು ಕಡ್ಡಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಅದಕ್ಕೆ, ಒಂದು ನಾಲ್ಕು ಪಲಾವ್ ಎಲೆ ತೊಗೊಂಡಿದ್ದೀನಿ.
ಹ್ಮ್ ಪಲಾವ್ ಎಲೆ, ಬೇ ಲೀವ್ಸ್.
ಹ್ಞೂ, ಹಂಗೆ ಹುರ್ಕೊಳ್ಳೋದು. ಇವಾಗ ಆಗಿದೆ ಕರಿಬೇವು, ಕೈನಲ್ಲಿ ಪುಡಿ ಪುಡಿ ಆಗಬೇಕು.
ಹ್ಮ್ ಹ್ಮ್ ಇವಾಗ
ಕೊಬ್ಬರಿ ಒಂದು ಸಣ್ಣ ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ
ಒಣ ಕೊಬ್ಬರಿ, ಕೋಪ್ರಾ ಅಂತಾರೆ.
ಒಂದು ಸಣ್ಣ ಬಟ್ಲು ತೊಗೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ ಅಷ್ಟೇ.
ಯಾವುದೇ ಆಗ್ಲಿ ಹುರ್ಕೊಳ್ಳೋದ್ರ ಮೇಲೆ ಇರುತ್ತೆ.
ಹುರ್ಕೊಳ್ಳೋದ್ ಮೇಲೆ ಚೆನ್ನಾಗಿ ಕೆಂಪಗೆ ಹುರ್ಕೊಂಡ್ರೆ ಅದ್ರ ಟೇಸ್ಟ್ ಬರುತ್ತೆ. ಹಸಿ ಬಿಸಿಯಾಗಿ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿದರೆ ಅದು ವಾಸನೆ ಚೆನ್ನಾಗಿರಲ್ಲ, ಮತ್ತು ಅಡುಗೆನೂ ಚೆನ್ನಾಗಾಗಲ್ಲ.
ಹ್ಮ್ ಈ ಅಡ್ಗೆ ಅನ್ನೋದು ನಮ್ಗೆ ಪೇಶನ್ಸ್ ಎಷ್ಟು ಕಲ್ಸುತ್ತಲ್ವಾ?
ಹ್ಞೂ ಹ್ಞೂ ಚೆನ್ನಾಗಿ ಹುರ್ಕೊಂಡ್ರೆ ನಿನಗೆ ಚೆನ್ನಾಗಿ ಬರೋದು.
ಹ್ಮ್ ಬೇಳೆ ಇವಾಗ
ಸ್ವಲ್ಪ ಹುರ್ಕೊಂಡ್ಮೇಲೆ ಉದ್ದಿನಬೇಳೆ ಹಾಕೋದು ಮೇಲ್ಕೆನೆ.
ಬಾಂಡ್ಲೆ ಆಗ್ಲೇ ಬಿಸಿ ಬಿಸಿ ಸುಡ್ತಾ ಇರುತ್ತೆ.
ಬಿಸಿ ಇರುತ್ತೆ ಉದ್ದಿನಬೇಳೆ, ಕಡಲೆಬೇಳೆ.
ಓಕೆ.
ನಾನು ಒಂದೊಂದು ಇಡೀ ತೊಗೊಂಡಿದ್ದೀನಿ ಈಗ.
ಹ್ಮ್
ಈ ಇಷ್ಟು ಕಡಲೆಬೇಳೆ, ಇಷ್ಟು ಉದ್ದಿನಬೇಳೆ.
ಹ್ಮ್ ಹ್ಮ್
ನಿಮಗೆ ಅಳತೆಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನನಗೆಲ್ಲ ಕಣ್ಣು ಅಳತೆನೆ.
ಹ್ಮ್ ಹ್ಮ್
ಕೆಂಪಗಾಗ್ತಾ ಇದೆ, ವಾಸನೆನೂ ಬರ್ತಾ ಇದೆ.
ಆಹಾ, ಘಮ್ ಅಂತ ವಾಸನೆ ಬರ್ತಿದೆ.
ಉದ್ದಿನಬೇಳೆ ಕಡಲೆಬೇಳೆದು ನೋಡಿ ವಾಸನೆ ಬರುತ್ತೆ, ಕಲರ್ ಚೇಂಜ್ ಆಗಿದೆ ನೋಡು.
ಹ್ಮ್ ಹ್ಮ್
ಈ ಥರ ಆಗಬೇಕು ಅಂದ್ರೇ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ಲವಂಗ ತೊಗೊಂಡಿದ್ದೀನಿ ಫಸ್ಟಕ್ಕೆ.
ಹ್ಮ್
ಅದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಒಂದು ಸ್ಪೂನ್ ಸಾಕಿದ್ದಕ್ಕೆ, ಘಮ ಬರೋದಕ್ಕಷ್ಟೇ. ತೊಗೊಂಡಿದ್ದೀನಿ ಚಕ್ಕೆ,
ಹ್ಮ್ ಲವಂಗ ಅಪ್ಪ.
ಚಕ್ಕೆ ಲವಂಗ, ಇದಕ್ಕೂ ಆಯಿಲ್ ಹಾಕು.
ಹ್ಮ್ ಸ್ಮೆಲ್ ಸ್ಮೆಲ್ ಸೂಪರ್.
ಹ್ಞೂ ಸಾಕು, ಒಂದೊಂದೇ ಸ್ಪೂನ್ ಎಣ್ಣೆ ಹಾಕು, ಜಾಸ್ತಿ ಹಾಕ್ಬಾರ್ದು, ಇಲ್ಲಾಂದರೆ ಮ ಚಕ್ಕೆ ವಾಸನೆ ಗಮ್ಮು ಇದಾಗ್ಬಿಡುತ್ತೆ, ಮಕ್ಕಕ್ಕೆ ಹೊಡಿತೆ ಚಕ್ಕೆ ಜಾಸ್ತಿ ಆದರೆ.
ಅಡ್ಡ ವಾಸನೆ ಅಂತಾರಲ್ಲ ಹಂಗೆ.
ಹಾಂ, ಹಂಗೆ ಚೆನ್ನಾಗಿರಲ್ಲ. ಎರಡು ಇಂಚ್ ತೊಗೊಂಡಿದ್ದೀನಿ ನಾನು.
ಹ್ಮ್
ಇದು ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಜೀರಿಗೆ. ಇದಕ್ಕೂ ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ. ಇದರಲ್ಲೇ ಹಿಂಗೆ ಹಾಕ್ಕೊಂಬಿಡೋಣ. ಅದಿಷ್ಟಕ್ಕೆ ಒಂದಿಷ್ಟು ಹಿಂಗೆ ಬೇಕು.
ಹ್ಮ್
ಹ್ಞೂ,
ಎಲ್ಲ ಸಿಮ್ಮಲ್ಲಿ.
ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕಷ್ಟೆ.
ಅತ್ತೆ, ಒಂದು ರೀಕ್ಯಾಪ್ ಅತ್ತೆ.
ಹಾಂ,
ಫಸ್ಟು ನೀವು
ಧನಿಯಾ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಹುರ್ಕೊಂಡು.
ಹ್ಮ್
ಆಮೇಲೆ ಮೆಣಸಿನ್ಕಾಯಿ ಒಂದಕ್ಕೆರಡು, ಒಂದು ಡಬ್ಬ ಮೆ ಅದು ತೊಗೊಂಡಿದ್ದೆಲ್ಲ ಅಳತೆ, ಅದರ ಎರಡರಷ್ಟು ಮೆಣಸಿನ್ಕಾಯಿ ತೊಗೊಂಡಿನಿ, ಬ್ಯಾಡಗಿ ಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಕೊಬ್ಬರಿ ಚಿಕ್ಕದು ಬಟ್ಲು ಕೊಬ್ಬರಿ, ಒಣ ಕೊಬ್ಬರಿ ಬಟ್ಲು, ಜೀರಿಗೆ, ಲವಂಗ, ಚಕ್ಕೆ, ಪಲಾವ್ ಎಲೆ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಕೈಲೇ ಒಂದೊಂದು ಇಡೀ ತೊಗೊಂಡಿದ್ದೀನಿ.
ಹ್ಮ್ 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 ಹ್ಮ್
ಎಲ್ಲನೂ ಚೆನ್ನಾಗಿ ಹುರ್ಕೋಬೇಕು. ಕೆಲವೊಂದು ಮಾತ್ರ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ, ನೋಡಿದ್ದೀರಾ.
ಹ್ಮ್
ಇವಾಗ ಮಿಕ್ಸಿ ಮಾಡ್ಕೊಂಬರೋಣ ಎಲ್ಲ ಪೌಡ್ರ್
ಆಹಾ, ಎಷ್ಟು ಘಮ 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 ಅಂತಿದೆ ಅತ್ತೆ ವಾಂಗಿಬಾತಿನ ಪುಡಿ.
ರೆಡಿಯಾಗಿದೆ. ಕಾಲು ಕೆ ಜಿ ಅನ್ನಕ್ಕೆ ಮೂರು ಸ್ಪೂನ್ ಹಾಕ್ಕೋಬೇಕು ಇದನ್ನು, ಬೇರೆ ಇನ್ನೇನು ಹಾಕೋದು ಬೇಕಾಗಿಲ್ಲ. ಕಾ ಅಚ್ಚ ಖಾರದ ಪುಡಿ ಆಗಲಿ ಎಂಥದ್ದು ಇಲ್ಲ, ಇದೊಂದು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್
ಕಾಲು ಕೆ ಜಿ ಅನ್ನಕ್ಕೆ ಕರೆಕ್ಟ್ ಆಗುತ್ತೆ ಅಳತೆ.
ಮೂರು ಸ್ಪೂನು.
ಮೂರು ಸ್ಪೂನ್ ಸಾಕು. ಪಲ್ಯಗಳಿಗೆ ಆದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಮೂರು ಸ್ಪೂನ್ ಕಾಲು ಕೆ ಜಿ ಅನ್ನಕ್ಕೆ, ಅದ್ರ ಲೆಕ್ಕದ ಮೇಲೆ ನೀವು ಎಷ್ಟು ಅನ್ನನಾದರೂ ಮಾಡಿ ಕಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಸೂಪರ್ ಅತ್ತೆ, ಸೂಪರ್.
ಹ್ಞೂ, ಅನ್ನ ಉದುರಾಗಿರ್ಬೇಕಷ್ಟೆ.
ಸೊ ಇದನ್ನೆಲ್ಲ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಸ್ಯಾಟಿಸ್ಫೈ ಮಾಡಿ, ಅವ್ರ ಟೇಸ್ಟ್ ಬಡ್ಸ್ನ ಸ್ಯಾಟಿಸ್ಫೈ ಮಾಡಿ, ನಮಗೆ ಒಂದು ಲೈಕು, ಆಮೇಲೆ ಕಮೆಂಟಲ್ಲಿ ಹಾಕಿ ಹೇಗೆ ಬಂದಿದೆ ಅಂತ.
ಹ್ಞೂ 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 ಹ್ಞೂ.